ಈ ಸಹಕಾರಿ ಸಂಸ್ಥೆಯಲ್ಲಿ ನಾವು ಬರ್ತಾ ಬಂದದ್ದು ಸೇವೆ ಮಾಡಲಿಕ್ಕೆ, ಸೇವೆ ಮನೋಭಾವನೆಯಿಂದ, ಸೇವೆ ಕಲ್ಪನೆಯಿಂದ ನಾವು ಕೆಲಸ ಮಾಡಿದರೆ ನಾವು ಹೆಚ್ಚಿನ ಒಂದು ಪ್ರಗತಿಯನ್ನು, ಹೆಚ್ಚಿನ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ. ಮತ್ತು ನಮ್ಮನ್ನೇನು ಚುನಾಯಿತ ಮಾಡಿ ಕೊಟ್ಟು ಕಳಿಸಿಕೊಟ್ಟಿದ್ದಾರೆ ಸದಸ್ಯರು, ಅವರ ಸೇವೆ ಮಾಡಲಿಕ್ಕೆ ಕೊಡಲಿಕ್ಕೆ ನಮಗೆ ಹೆಚ್ಚಿನ ಸಾಧನೆ ಆಗ್ತದೆ ಅಂತ ನಾನು ಅನಿಸ್ ಅನಿಸಿಕೆ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರತಿಯೊಬ್ಬರು ಸಹಕಾರ ಸಂಘಗಳ ಕಾಯ್ದೆ ಬಗ್ಗೆ ತಪ್ಪು ಮಾಡಿದರೆ ಯಾವ್ಯಾವ ಕಾಯ್ದೆಗಳಿದಾವೆ, ಸೆಕ್ಷನ್ ಸಿಕ್ಸ್ಟಿ ಫೋರ್ ಇದೆ, ಸಿಕ್ಸ್ಟಿ ತ್ರೀ ಇದೆ, ಆಡಿಟ್ ಇದೆ, ಮತ್ತು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಇದೆ, ಸಿಕ್ಸ್ಟಿ ಫೈವ್ ಇನ್ಸ್ಪೆಕ್ಷನ್ ಇದೆ, ಮತ್ತು ಸೂಪರ್ಸ್ಟಿಷನ್ ಇದೆ, ಅಡ್ವರ್ಟೈಸನ್ ಇದೆ. ಭಾಳಷ್ಟು ಕಾನೂನುಗಳು ಇದ್ದರೂ ಸಹಿತ ಆ ಕಾನೂನುಗಳಿಗೆ ವ್ಯತಿರಿಕ್ತವಾಗಿ ನಾವು ಕೆಲಸ ಮಾಡೋದ್ರಿಂದ ಸಂಘದ ಪ್ರಗತಿ ಆಗಲಿಕ್ಕೆ ಅವಕಾಶ ಆಗ್ತಾಯಿಲ್ಲ. ಮತ್ತು ನಮ್ಮ ಸಹಕಾರ ಚಳವಳಿ ಬಗ್ಗೆ ಭಾಳಷ್ಟು ಮಂದಿಗೆ ಅಪಪ್ರಚಾರ ಆಗುವಂಥ ಒಂದು ಸನ್ನಿವೇಶ ಬರ್ತಾಯಿದೆ. ಎಲ್ಲರೂ ಆ ರೀತಿ ಕೆಲಸ ಮಾಡ್ತಾಯಿಲ್ಲ. ಭಾಳಷ್ಟು ಸಹಕಾರ ಸಂಘಗಳು, ನೂರಲ್ಲಿ ಸುಮಾರು ತೊಂಬತ್ತು ಸಹಕಾರ ಸಂಘಗಳು ತಮ್ಮದೇ ಆದಂಥ ಒಂದು ವಿಶೇಷ ಸ್ಥಾನಮಾನದಲ್ಲಿ ವಿಶೇಷ ರೀತಿಯಲ್ಲಿ ಕೆಲಸ ಮಾಡಿ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಆದರೆ ಇನ್ನು ಹತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಸಹಕಾರ ಸಂಘಗಳು ಈ ಮನಸ್ಸಿನಲ್ಲಿ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲದಕ್ಕಾಗಿ, ಸಂಸ್ಕಾರದಿಂದ ಕೆಲಸ ಮಾಡದೇ ಇದ್ದಿದ್ದಕ್ಕಾಗಿ ಅಲ್ಲಿ ಅವ್ಯವಹಾರವಾಗೋದಾಗಲಿ, ಹಣಕಾಸಿನ ಅವ್ಯವಹಾರ ಆಗೋದಾಗಲಿ, ಮತ್ತು ಆಡಳಿತ ಮಂಡಳಿಯಲ್ಲಿ ಹೊಂದಾಣಿಕೆ ಇಲ್ಲದೇ ಇರೋದಾಗಲಿ, ಮೆಂಬರಿಗೆ ಅವಕಾಶ ಇಲ್ಲದೇ ಇದ್ದಾಗಿ, ಹೀಗೆ ಅನೇಕ ರೀತಿಯಿಂದ ಅಲ್ಲಿ ತೊಂದರೆ ಬರ್ತಾ ಇರೋದ್ರಿಂದ ನಾವು ಪ್ರತಿಯೊಂದನ್ನು ಕಾನೂನು ರೀತಿಯಲ್ಲಿ ಮಾಡಬೇಕಂತ ಪ್ರಯತ್ನ ಮಾಡಿದ್ರು ಸಹಿತ ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಇರಲಿಕ್ಕಂತಂದರೆ ನಾವು ಒಳ್ಳೆ ರೀತಿ ಕೆಲಸ ಮಾಡಲಿಕ್ಕೆ, ಸಂಸ್ಕಾರಯುತ ರೀತಿಯ ಕೆಲಸ ಮಾಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಯಾ ನಾವು ಇವತ್ತು ಹತ್ತು ಪರ್ಸೆಂಟು ಜನ ಆ ರೀತಿ ಕೆಲಸ ಮಾಡ್ತಿರ್ಬೋದು, ಆದರೆ ಒಬ್ಬರನ್ನು ನೋಡಿ ಒಬ್ಬರು ನಾವು ಫಾಲೋ ಮಾಡ್ತಾಯಿದ್ದೀವಿ. ಈಗ ನಾನು ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಕ್ಕಿಂತ ಮೊದಲಿಗೆ ಯಾವ ರೀತಿ ಸಹಕಾರ ಸಂಘಗಳಿದ್ದು, ಎಂಬತ್ತರ ಮೇಲೆ ಯಾವ ರೀತಿ ಸಹಕಾರ ಸಂಘಗಳು ಪರಿವರ್ತನೆಯಾಗಿ ಕೆಲಸ ಮಾಡ್ತಾಯಿದ್ದಾವೆ ಅದನ್ನು ಗಮನ ಹರಿಸಿದರೆ, ಮೊದಲು ಸಂಘದಲ್ಲಿ ಅವ್ಯವಹಾರ ಆಗೋದಾಗಲಿ, ಆಡಳಿತ ಮಂಡಳಿಯಲ್ಲಿ ಭಿನ್ನಾಭಿಪ್ರಾಯ ಬರೋದಾಗಲಿ, ಚುನಾವಣೆಗೆ ಸ್ಪರ್ಧೆ ಮಾಡೋದಾಗಲಿ, ಚುನಾವ್ ಚುನಾವಣೆಯನ್ನು ಬೇರೆ ರೀತಿಯಾಗಿ ಬೇರೆ ವಾಮ ಮಾರ್ಗದಿಂದ ನಡೆಸುವುದಾಗಲಿ ಇತ್ಯಾದಿ ಇತ್ಯಾದಿಗಳು ಭಾಳಷ್ಟು ವಿರಳಿದ್ದು. ಎಲ್ಲರೂ ಒಂದು ಪರ್ಸೆಂಟ್ ಇರ್ಬೋದು, ಅದಕ್ಕೆ ಇಲ್ಲಿ ಜೀರೋ ಪರ್ಸೆಂಟ್ ಅನ್ಬೋದು ನಾವು. ಅದು ಹೀಗೆ ಬರ್ತಾ ಬರ್ತಾ ನೋಡ್ಕೊಂಬಂದರೆ ಈಗಿನ ಸದ್ಯ ಸನ್ನಿವೇಶದಲ್ಲಿ ಚುನಾವಣೆಯಲ್ಲಿಯೂ ವಾಮ ಮಾರ್ಗದಿಂದ ಭಾಳಷ್ಟು ಕಡೆ ಆಗ್ತಾಯಿದ್ದಾವೆ. ವಿಶೇಷವಾಗಿ ಹೇಳಬೇಕಾಗ್ತೈತೆ ಅಂದರೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಎಲೆಕ್ಷನ್ ಆಗಿರ್ಬೋದು, ಪಟ್ಟಣ ಸಹಕಾರ ಬ್ಯಾಂಕಿನ ಎಲೆಕ್ಷನ್ ಆಗಿರ್ಬೋದು, ಎಲ್ಲಿ ಹಣಕಾಸಿನ ವ್ಯವಹಾರ ಜಾಸ್ತಿ ನಡೀತಾ ಇದೆ, ಎಲ್ಲಿ ನೌಕರಿ ಕೊಡುವಂಥ ವ್ಯವಸ್ಥೆ ಜಾಸ್ತಿ ನಡೀತಾ ಇದೆ, ಅಥವಾ ಎಲ್ಲಿ ಹಣಕಾಸಿನ ಅಂದರೆ ಫೇವರಿಟಿಸಮ್ ಮಾಡಲಿಕ್ಕೆ ಎಲ್ಲಿ ಅವಕಾಶ ಜಾಸ್ತಿ ಇದೆಯೋ ಅಂತಲ್ಲಿ ಈ ಈ ನಮ್ಮ ಸಂಸ್ಕಾರವನ್ನು ಕಳ್ಕೊಂಡು ನಾವು ಕೆಲಸ ಮಾಡ್ತವಂಥ ಪ್ರಸಂಗ ಬರ್ತಾ ಇದ್ದಾವೆ. ಹೀಗಾಗಿ ನಾವು ಏನೋ ಮಾಡಿದರೂ ಸಹಿತ ನಾವು ಇಲ್ಲಿ ಬಂದಿದ್ದು ಸೇವಾ ಮನೋಭಾವನೆಯಿಂದ ಸೇವೆ ಮಾಡಲಿಕ್ಕೆ ಬಂದೀವಂತ ನಿಮ್ಮ ಮನಸ್ಸಿನಲ್ಲಿ ಅದು ಮೂಡಬೇಕು.